ಮಂಗಳೂರು ಕ್ಯಾಥೋಲಿಕ್ ಸಭಾ ದಕ್ಷಿಣ ವಲಯದ ವತಿಯಿಂದ ಏಕತೆಗಾಗಿ ಮಾರ್ಚ್ ಹದಿನಾರರಂದು ನಮ್ಮ ನಡಿಗೆ ಮುಡಿಪು ಪುಣ್ಯಕ್ಷೇತ್ರದ ಕಡೆಗೆ ಜಾಥಾ ನಡೆಯಲಿದೆ. ಕ್ಯಾಥೋಲಿಕ್ ಸಭಾ ಮಂಗಳೂರು ಪ್ರದೇಶ್ ರಿಜಿಸ್ಟರ್ಡ್ ದಕ್ಷಿಣ ವಲಯದ ಮುಂದಾಳತ್ವದಲ್ಲಿ ಮಂಗಳೂರು ದಕ್ಷಿಣ ವಲಯದ ಎಲ್ಲಾ ಚರ್ಚಿನ ಧರ್ಮಗುರುಗಳು, ಧರ್ಮ ಭಗಿನಿಯರು, ಪಾಲನಾ ಮಂಡಳಿಗಳು, ವಿವಿಧ ಸಂಘ ಸಂಸ್ಥೆಗಳು, ಕ್ಯಾಥೋಲಿಕ್ ವಿದ್ಯಾಸಂಸ್ಥೆಗಳು ಹಾಗೂ ಇಪ್ಪತ್ತ ಒಂದು ಆಯೋಗದ ಸಹಭಾಗಿತ್ವದಲ್ಲಿ ಸಂತ ಜೋಸೆಫ್ ವಾಸ್ ಪುಣ್ಯಕ್ಷೇತ್ರ ಮುಡಿಪು ಇದರ ಬೆಳ್ಳಿ ಹಬ್ಬದ ಪ್ರಯುಕ್ತ ಮಹಾನ್ ಕಾಲ್ನಡಿಗೆ ಜಾಥಾ ನಮ್ಮ ನಡಿಗೆ ಮುಡಿಪು ಪುಣ್ಯಕ್ಷೇತ್ರದ ಕಡೆಗೆ ಕೋಟೆಕಾರು ಗ್ರಾಮದ ದಯಾಮಾತಾ ದೇವಾಲಯ ಪನ್ನೀರ್ನಲ್ಲಿ ನಡೆಯಲಿದೆ. ವಂದನೀಯ ಡಾಕ್ಟರ್ ಅಲೋಷಿಯಸ್ ಪಾವ್ಲೋ ಡಿಸೋಸಾ ಅವರು ಆಶೀರ್ವಚನ ನೀಡಲಿದ್ದಾರೆ ಹಾಗೂ ವಂದನೀಯ ಫಾದರ್ ಎಕ್ತರ್ ಡಿಮುಲ್ಲರ್ ಅವರು ಉದ್ಘಾಟಿಸಲಿರುವರು ಎಂದು ಆಲ್ವಿನ್ ಡಿಸೋಸಾ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಜಾಥಾದ ಸಮಾರೋಪ ಕಾರ್ಯಕ್ರಮದಲ್ಲಿ ವಂದನೀಯ ಫಾದರ್ ಆಸಿಸಿ ರೆಬೆಲ್ಲೋರ್ ಅವರು ಮತ್ತು ಫಾದರ್ ಸಂತೋಷ್ ಮೆನೇಜಸ್ ರವರು ಪ್ರಾರ್ಥನೆಯನ್ನ ನೆರವೇರಿಸುವರು. ಫಾದರ್ ಸಿಪ್ರಿಯನ್ ಪಿಂಟೋ ಪರಮಪ್ರಸಾದದ ಆಶೀರ್ವಚನವನ್ನ ನೆರವೇರಿಸುವರು. ಈ ಕಾರ್ಯಕ್ರಮವು ಆಧ್ಯಾತ್ಮಿಕ ಕಾರ್ಯಕ್ರಮವಾಗಿದ್ದು, ಯೇಸು ಕ್ರಿಸ್ತರು ಹುಟ್ಟಿ ಎರಡು ಸಾವಿರದ ಇಪ್ಪತ್ತ ಐದು ವರ್ಷಗಳು ತುಂಬಿದ ಸಂದರ್ಭದ ಪರಿವರ್ತನಾ ಜಾಥವಾಗಿರುತ್ತದೆ ಎಂದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಮಂಗಳೂರು ದಕ್ಷಿಣ ವಲಯದ ಕ್ಯಾಥೋಲಿಕ್ ಸಭಾದ ಅಧ್ಯಕ್ಷರಾದ ಶ್ರೀ ಡೋಲ್ಸಿ ಡಿಸೋಜಾ, ಘಟಕದ ಅಧ್ಯಕ್ಷರಾದ ಶ್ರೀ ರಜತ್ ವೇಗಸ್, ಸಂತ ಜೋಸೆಫ್ ವಾಸ್ ಪುಣ್ಯಕ್ಷೇತ್ರದ ಬೆಳ್ಳಿ ಹಬ್ಬದ ಸಂಚಾಲಕರಾದ ಶ್ರೀ ರೋಷನ್ ಡಿಸೋಜಾ, ಸಂತ ಜೋಸೆಫ್ ವಾಸ್ ಪುಣ್ಯಕ್ಷೇತ್ರದ ಉಪಾಧ್ಯಕ್ಷರಾದ ನವೀನ್ ಡಿಸೋಜಾ ಮತ್ತು ಕಾರ್ಯದರ್ಶಿಯಾದ ಸಂತೋಷ್ ಡಿಸೋಜಾ ಉಪಸ್ಥಿತರಿದ್ದರು.
ಇದು ಹದಿನಾರು ತಾರೀಕು, ಇದೇ ಹದಿನಾರು ತಾರೀಕಿಗೆ ಆದಿತ್ಯವಾರ ಮೂರು ಗಂಟೆಗೆ ಪನ್ನೀರ್ನಿಂದ ಮುಡಿಪುವರೆಗೆ ಕಡಿಮೆ ಒಂದು ಐದಾರು ಸಾವಿರ ಜನ ಸೇರ್ಬೋದು. ಹೋದ ವರ್ಷ ನಾಲ್ಕೂವರೆ ಸಾವಿರ ಜನ ಇದ್ದರು. ಏಕತೆ ಏಕತೆಯ ಉದ್ದೇಶ ಮತ್ತು ಪ್ರ ನಮ್ಮ ಈ ತಪಸ್ಸು ಕಾಲದಲ್ಲಿ ಜನರಿಗೆ ಸ್ವಲ್ಪ ಆಧ್ಯಾತ್ಮಿಕವಾಗಿ ಪ್ರೇರಣೆ ಕೊಡೋದು ನಮ್ಮ ಉದ್ದೇಶ. ತಪಸ್ಸು ಕಾಲದಲ್ಲಿ ಹಲವಾರು ಉಪವಾಸ ಮಾಡ್ತಾರೆ ಮತ್ತು ಪ್ರಾಯಶ್ಚಿತ್ತವನ್ನು ಮಾಡ್ತಾರೆ. ಪ್ರಾಯಶ್ಚಿತ್ತ ಮತ್ತು ಉಪವಾಸ ಮಾಡಲು ಆಧ್ಯಾತ್ಮಿಕವಾಗಿ ಪ್ರೇರಣೆ ಕೊಡಲು ಮತ್ತು.